ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ವಿಚಾರ ಭಾರಿ ಸದ್ದು ಮಾಡ್ತಾ ಇದ್ದು, ಕಾಂಗ್ರೆಸ್ಸಿಗರೆಲ್ಲ ಒಂದೊಂದು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಇದೇ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಸತೀಶ್ ಜಾರಕಿಹೊಳಿ ಮಾತನಾಡ್ತಾ ಮತ್ತೊಂದು ಕ್ರಾಂತಿಯ ಸುಳಿವನ್ನ ನೀಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಮತ್ತು ಡಿಸಿಎಂ ಬದಲಾವಣೆಯ ಬಿಟ್ಟು ಕೊಟ್ಟಿದ್ದಾರೆ, ಅಂದ್ರೆ ಬಿಟ್ಟು ಬೇರೆ ಕ್ರಾಂತಿ ಆಗಬಹುದು ಅಂತ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸಿಎಂ ಆಗೋಕೆ ಗುರುಬಲ, ತಾರಾಬಲ, ಶನಿ ಕಾಟ ಕಡಿಮೆಯಾಗಬೇಕು ಅಂತ ಹೇಳಿದ್ರು. ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಗೊತ್ತಿಲ್ಲ, ರಾಜಣ್ಣರನ್ನ ಭೇಟಿಯಾದಾಗ ಕೇಳ್ತೇನೆ ಅಂತ ಹೇಳಿದ್ರು. ಇನ್ನು ಮಹಾರಾಜರಿಗೆ ಸಿಎಂ ಹೋಲಿಕೆ ಮಾಡಿದರ ವಿಚಾರ, ಮಹದಾಯಿ ವಿಚಾರವಾಗಿಯೂ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ಇದೇ ಅದು ಏನೇ ಮಾಡೋಕ್ಕಾಗಲ್ಲ, ಕೂಗಿರ ಆಗೋಲ್ಲ. ಶಾಸಕರು ಒಪ್ಪಬೇಕು, ಹೈಕಮಾಂಡ್ ಒಪ್ಪಬೇಕು. ಅದು ಇನ್ನೂ ಮುಂದೆ ಮುಂದಿನ ಹಂತ, ಅದು ಈಗಲ್ಲ. ಗುರುಬಲ ಕೂಡಬೇಕು, ತಾರಾಬಲ ಕೂಡಬೇಕು, ಶುಕ್ರ ಶನಿ ಆ ಕಡೆಯಿಂದ ಈ ಕಡೆ ಓಡಾಡಬೇಕು, ಅವೆಲ್ಲ ಇದಾವಲ್ಲ ಕ್ಲಾಸ್
ಶನಿ ಕಾಟ ಐತಿ ಸರ್, ಶನಿ ಕಾಟ ಐತೆ ಸರ್,
ಇದ್ರು ಇರ್ಬೋದು, ಹೇಳಕ್ಕಾಗಲ್ಲ.
ಅಲ್ಲೇ ಸರ್ಕಾರದ ಮೇಲೆ ಏನಾದ್ರು ಒತ್ತದೃಷ್ಟಿ ಬೇರೆ ಅದ ಬೇರೆಯವ್ರನ್ನ.
ಇಲ್ಲ, ಸರ್ಕಾರದಾಗ ಏನಿಲ್ಲ, ಸರ್ಕಾರ ನಡೀತಾ ಚೆನ್ನಾಗಿ ನಡೀತಾ ಇದ್ರಲ್ಲ.
ಹಂಗಾದ್ರೆ ಕ್ರಾಂತಿ ಆಗೋದು ಪಕ್ಕಾ ಆಗುತ್ತೆ ಸರ್.
ಅದನ್ನ ಕೇಳಿ ಹೇಳ್ತೀನಿ, ನಿಮ್ ರಾಜಣ್ಣ ಅವ್ರನ್ನ ಕೇಳಿ ಹೇಳ್ತೀನಿ. ಯಾಕಂದ್ರೆ ಅವ್ರು ಯಾವ ಕ್ರಾಂತಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ ನಮಗ್ ಗೊತ್ತಿಲ್ಲ, ನಾವ್ ಹೇಳಿದ್ವಿ ಅದು ಮತ್ತೆ ಇನ್ನೊಂದು ಏನಾರ ಆಗ್ಬಾರ್ದು, ಅವ್ರು ಕೇಳ್ತೀವಿ.
ಶನಿ ಕಾಟ ಐತಲ್ಲ ಸರ್, ಆ ಕಾರಣಕ್ಕೆ.
ಇಲ್ಲ, ಬೇರೆ ಒಬ್ಬೊಬ್ರದ್ದು ಸಮಸ್ಯೆ ಬೇರೆ ಬೇರೆ ಸಮಸ್ಯೆ ಇದೆ, ಅವ್ರವ್ರ ಕಾಯಿಲೆ ಬೇರೆ ಬೇರೆ ಇದೆ, ಒಂದೇ ಕಾಯಿಲೆ ಯಾರಿಗೂ ಇಲ್ಲ, ಬೇರೆ ಬೇರೆ ಕಾಯಿಲೆ ಇದೆ, ಹಿಂಗಾಗಿ ಬೇರೆ ಬೇರೆ ಡಾಕ್ಟರ್ ಬೇಕಾಗ್ತಾರೆ. ಅದಕ್ಕೆ ಹೇಳ್ಯಾರ, ಅದ್ರ ಬಗ್ಗೆ ನೀನು ಹೇಳ್ಯಾರಲ್ಲ, ಅವರು ಸಮಾಜ ಸುಧಾರಕರು, ಇವರು ಸಮಾಜ ಸುಧಾರಕರೇ. ಅವ್ರು ನೂರು ವರ್ಷದಿಂದ ಮೀಸಲಾತಿ ಕೊಟ್ಟು ಕೆಳ ಸಮುದಾಯನ ಮೇಲಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡುವಂತ ಒಬ್ಬ ವ್ಯಕ್ತಿ ಒಡೆಯರವರು. ಅದಕ್ಕೆ ಈಗಿನ ಈ ಒಂದು ಮೂವತ್ತು ವರ್ಷಗಳಲ್ಲಿ ಇಲ್ಲಿವರೆಗೆ ಅದೇ ಕೆಲಸನ ಸಿದ್ದರಾಮಯ್ಯ ಮಾಡಿದ್ದಾರೆ. ಹಂಗೇನೋ ಹೋಲಿಕೆ ಮಾಡಿರ್ಬೇಕು, ಅದೇನೋ ಹೋಲಿಕೆ ಮಾಡಬಾರ್ದು ಅಂತ ಹಂಗೇನ ಹೇಳಿಕ್ಕಾಗಲ್ಲ. ಅವ್ರ ವ್ಯಕ್ತಿತ್ವ ಅವ್ರಿಗಿದ್ದೇ ಇರ್ತೈತೆ, ಇವ್ರದ್ದು ಇವ್ರಿಗೆ ಇರ್ತೈತೆ. ಅವ್ರು ಮತ್ತೆ ಯಾಕೆ ಕಂಪೇರಿಟಿವ್ ಮಾಡ್ತಾರೆ? ನಾವು ಮತ್ತೆ ಯಾರಿಗಾರು ಹೇಳ್ಬೇಕಲ್ಲ, ಅವ್ರ ಜೊತೆ ಕೆಲಸ ಮಾಡಿದ್ರು ಹೇಳಿರ್ಬೋದ್ರಿ. ಅದನ್ನೇನು ಅಷ್ಟು ದೊಡ್ಡದಾಗಿ ಹೇಳೋದು ಅವಶ್ಯಕತೆ ಇಲ್ಲ. ಎಲ್ಲ ಶಾರ್ಟೇಜ್ ಇದಾರೆ ಈಗಿಂದೆಲ್ಲ ಕಡೆ, ಕಳೆದ ಮೂರ್ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಶಾರ್ಟೇಜ್ ಇದೆ ರೀ. ಅದು ಬಾಗಲಕೋಟೆ ಎಲ್ಲ ಹೇಳಿದ್ದೀನಿ, ಇದು ಎರಡು ರಾಜ್ಯದ ಎರಡು ಸರ್ಕಾರದ ಜವಾಬ್ದಾರಿ. ಸಪ್ಲೈ ಮಾಡೋರು ಸೆಂಟ್ರಲ್, ಸ್ಟಾಕ್ ಮಾಡೋರು ಎಷ್ಟು ಕೊಡಬೇಕು ಅನ್ನೋದು, ಡಿಸ್ಟ್ರಿಬ್ಯೂಷನ್ ಮಾಡೋರು ರಾಜ್ಯ ಸರ್ಕಾರ. ಹಂಗೆ ಇಬ್ರಿಗೂ ಅದು ಒಂದಕ್ಕೊಂದು ಕನೆಕ್ಷನ್ ಇದೆ. ಇಬ್ಬರು ಮಾನಿಟರ್ ಮಾಡ್ಬೇಕು, ಈ ಸಾರಿ ಎಷ್ಟು ಬೇಕು, ಮಾಡಿದ್ದೆಲ್ಲ ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಕರೆಕ್ಟ್ ಇದೆಯಾ, ಮತ್ತೇನು ತರಿಸ್ಬೇಕು ಅನ್ನೋದು ಜವಾಬ್ದಾರಿ ಅವ್ರದ್ದು. ಕಳೆದ ಐದು ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ, ಇದು ಶಾರ್ಟೇಜ್ ಇದೆ, ರೈತರಿಗೆ ತೊಂದರೆ ಆಗ್ತದೆ ಅಂತ.
ಎರಡು ಸರ್ಕಾರ ಜವಾಬ್ದಾರಿ ಇದೆ, ಎರಡು ಕಂಬೈಂಡ್ ಆಗಿ ಸಮಸ್ಯೆ ಪರಿಹಾರ ಮಾಡಬೇಕು. ಹೌದು, ಅವ್ರ ಬೇಕು ಅವ್ರ ಸ್ಟೇಟ್ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಅವ್ರು ನ್ಯಾಚುರಲ್ ಆಗಿ ಹೇಳಿ ಹೇಳ್ತಾರೆ, ಅವ್ರದ್ದು ಇರ್ಬೋದು. ಅದ್ರ ಅವರ ಕೇಂದ್ರ ಸರ್ಕಾರದಲ್ಲ ತಿಳಿದಾರೆ ಒಳ್ಳೇದು. ಅದು ಆದ್ರೆ ಕೇಂದ್ರ ಸರ್ಕಾರ ಅವ್ರ ರೀತಿಯಿಂದ ಓಪನ್ ಇದೆ ಅಂತ ಡಿಸ್ಕಷನ್ ಮಾಡ್ಲಿಕ್ಕೆ, ಓಪನ್ ಮಾಡ್ಲಿಕ್ಕೆ ಅವರೇ ಮುಂದಾಳತ್ವ ವಹಿಸ್ಬೇಕು ಪ್ರಹ್ಲಾದ್ ಜೋಶಿ ಅವರು. ನಮ್ಮ ಅಂತಿಮಗೊಳಿಸ್ಲಿಕ್ಕೆ ರಾಹುಲ್ ಗಾಂಧಿ ಅವರು ಚರ್ಚೆ ಆಗ್ಬೇಕು. ಆದ್ರೆ ಬೋರ್ಡ್, ಕಾರ್ಪೊರೇಷನು, ಡೈರೆಕ್ಟ್ರು, ಚೇರ್ಮನ್ ಮಾಡಬೇಕು. ಅಂತಿಮವಾಗಿ ಅದನ್ನ ಇವರೆಲ್ಲ ಮಾಡಿದ್ಮೇಲೆ ಒಂದ್ಸರಿ ರಾಹುಲ್ ಗಾಂಧಿ ಅವರು ಭೇಟಿಯಾಗಿ ಹೋಗಿದ ಹೋಗಿದ್ದಾರೆ. ಹಿಂದೆ ಹೋದಾಗ ಜನರಲ್ ಸೆಕ್ರೆಟರಿ ಭೇಟಿಯಾಗಿದ್ರು, ಪ್ಲಸ್ ಕೆಲವು ಕೇಂದ್ರ ಸಚಿವರನ್ನು ಭೇಟಿಯಾಗಿದ್ರು. ಸೊ ಹೋದಾಗ ಯಾವ್ದಾದ್ರು ಕೆಲಸ ಇದ್ದೇ ಇರ್ತದೆ, ಇರಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ಹೋಗಬಾರ್ದು ಪದೇ ಪದೇ ಅನ್ಲಿಕ್ಕಾಗಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಗಳಂದ್ಮ್ಯಾಗೆ ವೀಕ್ಲಿ ಒಂದ್ಸಲ ಹೋದ್ರು ಕಡಿಮೆ, ಆದ್ರೂ ಕೂಡ ಹೋಗೋಲ್ಲ ಅವರು. ಅದೆಲ್ಲ ಇದೇ ಅವ್ರು ಎರಡು ಹುದ್ದೆ ಅದಾವ, ಅಧ್ಯಕ್ಷ ಇದ್ದಾರ, ಅದು ಮಾಡುವಂಥ ಅಧಿಕಾರಿ ಇರೋದು ಹೈಕಮಾಂಡ್ ಅಲ್ಲ, ಅವು ಅವು ಅವ್ರಿಗೆ ಬಿಟ್ಟಂತ ವಿಚಾರ, ಅವ್ರ ತೀರ್ಮಾನ ಅದು, ನಮ್ ನಮ್ಮ ತೀರ್ಮಾನ ಅಲ್ಲ ಅದು.
ಅಲ್ಲ ಸರ್, ತಾವು ಕೂಡ ಆಕಾಂಕ್ಷೆ ವ್ಯಕ್ತಪಡಿಸಿದ್ರಿ, ಯಾಕೆ ತಟಸ್ಥ ಆಗ್ಬಿಟ್ರೆ?
ಅಲ್ಲ, ಆಕಾಂಕ್ಷೆ ಬೇರೆ, ಡಿಸಿಷನ್ ತೊಗೊಳೋದು ಬೇರೆ ಅಲ್ಲ. ಡಿಸಿಷನ್ ತೊಗೊಳೋರು ಬೇರೆ ಡೆಲ್ಲಿಯಲ್ಲಿದ್ದಾರೆ. ಈಗ ಅಧ್ಯಕ್ಷ ಆಗ್ಲಿಕ್ಕೆ ಎಲ್ಲರೂ ಬಹಳಷ್ಟು ಜನ ತಯಾರಿದಾರೆ, ನಾವು ಅಷ್ಟೇ ಅಲ್ಲ, ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಅಂತಿಮವಾಗಿ ಯಾರು ಸೂಕ್ತ ಅಂತ ಡೆಲ್ಲಿ ಅವ್ರು ನೋಡ್ತಾರೆ ಅಷ್ಟೇ.
ಈಗ ಸೆಪ್ಟೆಂಬರ್ ಕ್ರಾಂತಿ, ಮಾರ್ಚ್ ಕ್ರಾಂತಿ, ಕ್ರಾಂತಿಗಳಾಗ್ತಾ ಇದೆ ಸರ್.
ಸರ್, ಈ ಬಗ್ಗೆ ಸುರ್ಜೇವಾಲ ಸರ್ ಸರ್ ಈ ಬಗ್ಗೆ ಏನಾದ್ರು ಸುರ್ಜೇವಾಲ ಜೊತೆ ಚರ್ಚೆ ಆಗಿದೆ ಸರ್, ಈ ಬಗ್ಗೆ ಏನಾದ್ರು
ಸೆಪ್ಟೆಂಬರ್
ಇಲ್ಲ, ಚರ್ಚೆ ಆಗಿಲ್ಲ.
ಚರ್ಚೆ ಆಗಿದೆ?
ಮೊದಲಿ ನಮ್ಮದು ಡೆವಲಪ್ಮೆಂಟ್ ಬಗ್ಗೆ ಅಷ್ಟು ಮಾತ್ರ ಚರ್ಚೆ ಮಾಡಿ ಸೀಮಿತ.
ಈ ಕೆಲವು ಸಚಿವರ ಮೇಲೆ ದೂರು ಕೊಟ್ಟಿದ್ದಾರೆ ಸರ್.
ಶಾಸಕರು ಕೊಟ್ಟಿರ್ಬೋದು, ಯಾಕೆ ಅದು ನಮಗೆ ಕನ್ಸರ್ನ್ ಬರೋಲ್ಲ. ಅವ್ರು ಏನು ಹೇಳಿರ್ತಾರೆ ನಮ್ಗೆ ಗೊತ್ತಿಲ್ಲ. ನಮ್ಮ ಇಲಾಖೆ ಬಗ್ಗೆ ನಾವು ಏನು ಮಾಡಿದೀವಿ ಎರಡು ವರ್ಷದಲ್ಲಿ, ನಾವೇನೇನು ಮಾಡಿದೀವಿ, ಏನೇ ಗುರಿ ಇದೆ ಅಂತ ಅದನ್ನು ಮಾತ್ರ ಹೇಳುವಂಥ ಪ್ರಯತ್ನ ಮಾಡಿ.
ಸರ್, ಸತ್ತ ಕ್ರಾಂತಿ ಗಿಂತಿ ಅಂತ ನಿಮ್ ಸಚಿವರೇ ಹೇಳ್ತಾ ಇದಾರೆ ಸರ್ ಇವೆಲ್ಲ.
ಕ್ರಾಂತಿ ಅಂತ ಹೇಳ್ತಾರ ಸರ್. ಈಗ ಡೆಲ್ಲಿ ಪ್ರವಾಸ ಇವೆಲ್ಲ ನೋಡಿದ್ರೆ
ಹೌದಾ?
ಕ್ರಾಂತಿ ಗಿಂತಿ ಏನಾದ್ರು ಆದ್ರೆ ಸರ್,
ಅದ ಸಿ ಎ ಅಲ್ಲ ಅಲ್ಲ ಸಿ ಎಮ್ಗೆ ರಿಲೇಟೆಡ್ ತಿಂಗಳ ಕ್ರಾಂತಿ ಬೇರೆ ಕ್ರಾಂತಿ ಇತ್ತಂದ್ರೆ ಏನು ಮಾಡೋರು? ಇದನ್ನ ಬಿಟ್ಟು ಬೇರೆ ಏನಾದ್ರು ಇದ್ರ ಅದ್ರ ಬಿಟ್ಟು ಇತ್ತಂದ್ರೆ ಏನು ಮಾಡೋರು ನೀವು?
ಕೆಪಿಸಿಸಿ ಕ್ರಾಂತಿ ಅಂತ
ಮೇಜರ್ ಎರಡೇ ಕ್ರಾಂತಿ ಇದಾವೆ ಸರ್ ಈಗ.
ಇವೆರಡು ಸರ್, ಯಾವ ಕ್ರಾಂತಿ?
ಮೇಜರ್ ಎರಡು ಕ್ರಾಂತಿಗಳಾಗ್ಬೇಕು ಸರ್.
ಮೂರನೇ ಮೂರನೇದು ಇರ್ಬೋದು ಬಹುಶಃ.
ಬೆಳಗಾವಿಯಿಂದಲೇ ಕ್ರಾಂತಿ ಆಗ್ಬೋದಾ? ಆ ಕ್ರಾಂತಿ ಏನಾದ್ರು ಬೆಳಗಾವಿಯಿಂದ ಸ್ಟಾರ್ಟ್ ಆಗ್ಬೋದಾ ಸರ್ ಹಾಗಾದ್ರೆ?
ಅಧ್ಯಕ್ಷ ಸಿ ಎಂ ಬಿಟ್ಟು ಮೂರನೇ ಕ್ರಾಂತಿ ಇದ್ರು ಇರ್ಬೋದು ಅವ್ರು, ಯಾಕಂದ್ರೆ ಪದೇ ಪದೇ ಹೇಳತ್ತಾರ, ಇದ್ರು ಇರ್ಬೋದು, ಹೇಳಲಿಕ್ಕೆ ಆಗಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.